ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಕೆಂಭಾವಿ ಪಟ್ಟಣದ ಪುರಸಭೆ ಆವರಣದಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಕಾರ್ಮಿಕ ಇಲಾಖೆಯಿಂದ ಸ್ಮಾರ್ಟ್ ಕಾರ್ಡ್ ನೋಂದಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೆಂಭಾವಿ ಪಟ್ಟಣದ ಪುರಸಭೆ ಆವರಣದಲ್ಲಿ ಚಾಲಕರ ಒಕ್ಕೂಟದಿಂದ ಅಸಂಘಟಿತ ಕಾರ್ಮಿಕ ಇಲಾಖೆ ಪರಿಹಾರ ನಿಧಿಯಿಂದ ಯೋಜನೆಯಿಂದ ಯಾರೆಲ್ಲ ಚಾಲಕರಾಗಿದ್ದು ಹೆವಿ ಬ್ಯಾಡ್ಜ್ ಲೈಸೆನ್ಸ್ ಹೊಂದಿದ್ದು ಅಂತವರಿಗೆ ಅಪಘಾತ ಪರಿಹಾರ ನಿಧಿ ಯೋಜನೆ ಅಡಿ ನೋಂದಾವಣಿ ಮಾಡಿ, ಒಂದು ವೇಳೆ ರಸ್ತೆ ಅಪಘಾತ ಏನಾದರೂ ಸಂಭವಿಸಿದ್ರೆ ಅಸಂಘಟಿತ ಕಾರ್ಮಿಕ ಇಲಾಖೆ ಯೋಜನೆಯಿಂದ ಅವರ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಕೊಡಲಾಗುವುದು ಮತ್ತು ಭಾಗಶಃ ಅಪಘಾತದಲ್ಲಿ ಏನಾದರೂ ತೊಂದರೆ ಆದಂತವರಿಗೆ ಒಂದು ಲಕ್ಷ ರು ಪರಿಹಾರ ಕೊಡಲಾಗುವುದು ಮತ್ತು ಮರಣ ಹೊಂದಿದ್ರೆ ಅಂತವರ ಕುಟುಂಬಕ್ಕೆ ಇಪ್ಪತ್ತೈದು ಸಾವಿರ ಧನ ಸಹಾಯ ಕೊಡಲಾಗುವುದು ಮತ್ತು ತಮ್ಮ ಡ್ರೈವರ್ಗಳ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಧನ ಸಹಾಯವನ್ನ ನೀಡಲಾಗುವುದು. ಇದೇ ರೀತಿಯಾಗಿ ಸಂಘಟಿತ ಕಾರ್ಮಿಕ ಇಲಾಖೆಯ ಕ್ಯಾಂಪ್ ನಡೆಯುತ್ತಿದ್ದು, ಎಲ್ಲಾ ಡ್ರೈವರ್ಗಳು ಹೆವಿ ಬ್ಯಾಡ್ಜ್ ಹೊಂದಿರುವವರು ಮತ್ತು ಡ್ರೈವರು ಹಾಗೆ ಕಾರ್ಯನಿರ್ವಹಿಸುತ್ತಿರುವಂತವರು ನೋಂದಾವಣಿ ಮಾಡಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಅಂತವರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಲಾಗುವುದು ಅಂತ ತಿಳಿಸಿದರು. ಸಂತೋಷ್ ಕುಮಾರ್, ಜಿಲ್ಲಾ ಸಂಯೋಜಕರು, ಯಾದಗಿರಿ ಕಾರ್ಮಿಕ ಇಲಾಖೆಯಿಂದ ಇದೇ ಸಂದರ್ಭದಲ್ಲಿ ಅನೇಕ ಚಾಲಕರು ನೋಂದಾವಣಿ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ದೇವ್ ಪಾಟೀಲ್ ತಾಲೂಕು ಅಧ್ಯಕ್ಷರು, ರಘು ತಳವಾರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮಹಂತೇಶ್ ಗೌರವ ಅಧ್ಯಕ್ಷರು, ಸಿದ್ದು ಚಿಂಚೋಳಿ ಜಿಲ್ಲಾ ಉಪಾಧ್ಯಕ್ಷರು, ಎಚ್ಎಂ ಪಾಟೀಲ್ ಮಾಲಗತ್ತಿ ಹೋಬಳಿ ಅಧ್ಯಕ್ಷರು, ಮೆಹಬೂಬ್ ದಪೇದಾರ್ ಗೌರವಾಧ್ಯಕ್ಷರು, ಮಲ್ಲಿಕಾರ್ಜುನ ತೆಳ್ಳಳ್ಳಿ ಉಪಾಧ್ಯಕ್ಷರು, ರಮೇಶ್ ಉಪಾಧ್ಯಕ್ಷರು, ರತ್ನಪ್ಪ ಪೂಜಾರಿ ಸಹ ಪ್ರಧಾನ ಕಾರ್ಯದರ್ಶಿ, ನಿಂಗಯ್ಯ ಸ್ವಾಮಿ ಸಹ ಕಾರ್ಯದರ್ಶಿ, ದೇವು ಪ್ರಶಾಂತ್ ಉಪ್ಪಾರ್, ಇನ್ನು ಅನೇಕ ಜನರು ಪಾಲ್ಗೊಂಡಿದ್ದರು.
ಇಂದು ತಮಗೆಲ್ಲ ತಿಳಿದಿರುವಂತೆ ಕೆಂಭಾವಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಸಾರಿಗೆ ಕಾರ್ಮಿಕರ ಅಪಘಾತ ಪರಿಹಾರ ನಿಧಿ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಬ್ಯಾಚ್ ನಂಬರ್ಗಳು ಹೊಂದಿದ್ದು ಡ್ರೈವರ್ ಕೆಲಸ ಮಾಡ್ತಿದ್ದಾರೆ ಅವರಿಗೆಲ್ಲ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ತಮಗ ಅಪಘಾತ ಪರಿಹಾರ ನಿಧಿ ಯೋಜನೆಯಲ್ಲಿ ನೋಂದಣಿ ಮಾಡಿ ತಮಗ ಕೆಲವಾರು ಸೇವೆಗಳನ್ನು ಕೊಡುವ ಸಲುವಾಗಿ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ಈ ಒಂದು ಯೋಜನೆ ಮುಖ್ಯ ಉದ್ದೇಶ ತಮ್ಮೆಲ್ಲರನ್ನ ನೋಂದಣಿ ಮಾಡಿ ತಮ್ಮ ಒಂದ್ ವೇಳೆ ಅಪಘಾತದಿಂದ ತಮಗೆ ಮರಣ ಹೊಂದಿದರೆ ಐದು ಲಕ್ಷಗಳ ಪರಿಹಾರ, ಅಪಘಾತದಲ್ಲಿ ತಮ್ಮ ಭಾಗಶಃವಾಗಿ ಏನಪ್ಪಾ ತಾವು ದುರ್ಬಲರಾದರೆ ಒಂದು ಲಕ್ಷದ ಪರಿಹಾರ, ತಮ್ಮ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ವಿದ್ಯಾಭ್ಯಾಸಕ್ಕೆ ಶೈಕ್ಷಣಿಕ ಧನ ಸಹಾಯ ಹಾಗೂ ಸಾದಾ ಮರಣವಾದರೆ ಇಪ್ಪತ್ತೈದು ಸಾವಿರಗಳ ಪರಿಹಾರ ಸಲುವಾಗಿ ಎಷ್ಟು ಜನ ಡ್ರೈವರ್ಗಳಿದ್ರೆ ಅವರೆಲ್ಲ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿಯಲ್ಲಿ ನಾವು ನೋಂದಣಿ ಮಾಡಿ ಅವರಿಗೆ ಸ್ಮಾರ್ಟ್ ಕಾರ್ಡ್ ಅನ್ನು ಕೊಟ್ಟು ಕೊಟ್ಟ ಕ್ಷಣ ಮುಂಬರುವ ಜೀವನ ಜೀವನದಲ್ಲಿ ಅವರಿಗೆ ಸಾಮಾಜಿಕ ಭದ್ರತಾ ಯೋಜನೆಗಳನ್ನ ಜಾರಿಗೊಳಿಸುವ ಸಲುವಾಗಿ ಈ ಒಂದು ಏನಪ್ಪಾ ಅಂದ್ರೆ ಕ್ಯಾಂಪ್ ನಡೀತಾ ಇದೆ. ಯಾರೆಲ್ಲ ಡ್ರೈವರ್ಗಳಿದ್ರಿ, ತಾವು ಬ್ಯಾಚ್ ನಂಬರ್ ಹೊಂದಿದ್ರಿ, ಅವರೆಲ್ಲ ತಪ್ಪದೆ ಬಂದು ಏನಪ್ಪಾ ಅಂದ್ರೆ ಇಲ್ಲಿ ನೋಂದಣಿ ಮಾಡುವ ಮೂಲಕ ನಮ್ಮ ಕಾರ್ಮಿಕ ಇಲಾಖೆ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿ ಇದ್ದಿರುವಂತ ಎಲ್ಲ ಸಾಮಾಜಿಕ ಭದ್ರತಾ ಯೋಜನೆಗಳು ತಾವೆಲ್ಲ ಪಡೀರಿ ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಹೇಳ್ಕೊಳ್ತೇನೆ.
ನಿಮ್ಮ ಹೆಸರು ನಿಮ್ಮ ಹೆಸರು ಏನು ಸರ್?
ನಾನು ಸಂತೋಷ್ ಕುಮಾರ್ ಅಂತ ಜಿಲ್ಲಾ ಸಂಯೋಜಕನಾಗಿ ಕೆಲಸ ಮಾಡ್ತಿದ್ದೇನೆ. ಕಾರ್ಮಿಕ ಇಲಾಖೆ ಯಾದಗಿರಿಯಿಂದ ಇಲ್ಲಿ ನಿಮ್ಮ ನೋಂದಣಿ ಸಲುವಾಗಿ ಇಲ್ಲಿ ಬಂದಿದ್ದೀನಿ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.